ಪರಮ ಪೂಜ್ಯ ಸ್ವಾಮೀಜಿಗಳಿಗೆ ನನ್ನ ಚರಣಾರವಿಂದಗಳ ನಮಸ್ಕಾರಗಳನ್ನ ಮಾಡಿ, ವೇದಿಕೆ ಮೇಲಿದ್ದಂಥ ಹಿರಿಯರಾಗಿರ್ತಕ್ಕಂಥ ಹೊರಟ್ಟಿ ಸಾಹೇಬ್ರೆ, ಕಾಗೇರಿ ಅವರೇ, ಉದಯವಾಣಿಯ ಸಂಪಾದಕರೇ, ನಮ್ಮ ಹವ್ಯಕ ಅಧ್ಯಕ್ಷರಾಗಿರ್ತಕ್ಕಂಥ ಗಿರಿಧರ್ ಕಜೆ ಅವರೇ, ಹಿರಿಯರಾದಂಥ ಪಿ ಜಿ ಆರ್ ಸಿಂಧ್ಯಾ ಅವರೇ, ಈಗ ತಾನೇ ಮಾತಾಡಿ ಸರ್ಕಾರದ ಪರವಾಗಿ ಕೆಲವು ಭರವಸೆಗಳನ್ನು ಕೊಟ್ಟಿರ್ತಕ್ಕಂಥ ಸಚಿವರಂಥ ದಿನೇಶ್ ಗುಂಡೂರಾವ್ ಅವರೇ, ಹವ್ಯಕ ಸಮಾಜದ ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ನಿಜವಾಗಿಯೂ ರಾಜ್ಯ ಮಟ್ಟದಲ್ಲಿ ಹೋಲಿಸಿದಾಗ ಅತ್ಯಂತ ಸಣ್ಣ ಸಮುದಾಯ ನಮ್ಮದು. ಆದರೆ ಗಿರಿಧರ ಕಜೆಯವರ ನಾಯಕತ್ವದಲ್ಲಿ ಯಾವ ಸಮಾಜಕ್ಕೂ ನಾವು ಕಡಿಮೆ ಇಲ್ಲ ಹೇಳಿ ತೋರಿಸ್ಕೊಳ್ಳುವಂಥ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ಮಾಡಿರುವುದಕ್ಕೆ ನಾನು ವೈಯಕ್ತಿಕವಾಗಿ ಸಮಾಜದ ಪರವಾಗಿ ಅವರಿಗೆ ಹಾರ್ದಿಕವಾದಂಥ ಶುಭಕಾಮನೆಗಳನ್ನು ಕೋರ್ತೇನೆ. ಒಂದು ರೀತಿಯಲ್ಲಿ ಆಲೋಚನೆ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಯಾವ ಕೊರತೆಯೂ ಇಲ್ಲ. ಎಲ್ಲ ಒಂದು ಕಡೆ ಆಗ ಈಗ ಆಲೋಚನೆ ಮಾಡ್ತೀವಿ, ಬುದ್ಧಿವಂತಿಕೆ ಕೊರತೆ ಇಲ್ಲ, ಜನಸಂಖ್ಯೆ ಕೊರತೆ ಇರ್ಬೋದು, ಪ್ರಾಯಶಃ ಆರ್ಥಿಕವಾದಂಥ ಕೊರತೆಯೂ ಕಡಿಮೆ ಇದೆ. ಅಷ್ಟರ ಮಟ್ಟಿಗೆ ಸಮಾಜ ಬಲಾಢ್ಯವಾಗಿದೆ. ಆದರೆ ಸಮಾಜದಲ್ಲಿ ಈ ದಾನಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗಬೇಕಾದಂಥ ಅವಶ್ಯಕತೆ ಇದೆ. ಇದ್ದವರು ಕೊಡಬೇಕಾದಂಥ ಮನಸ್ಥಿತಿಯನ್ನು ರೂಢಿಸ್ಕೊಂಡ್ರೆ ಈ ಸಮಾಜ ಎಲ್ಲ ದಿಕ್ಕಿನಲ್ಲಿಯೂ ಕೂಡ ತನ್ನನ್ನು ತಾನು ಎತ್ತರಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಸಮಾಜ ಇಷ್ಟು, ನಾನು ಮೊದಲೇ ಹೇಳಿದಂತೆ, ರಾಜ್ಯ ಮಟ್ಟಕ್ಕೆ ಹೋಲಿಸಿದ್ರೆ ಭಾಳ ಚಿಕ್ಕ ಸಮುದಾಯ ಆದರೂ ಕೂಡ ವಿಶ್ವ ಹವ್ಯಕ ಸಮ್ಮೇಳನವನ್ನು ಬಹಳ ಅದ್ಧೂರಿಯಾಗಿ ಕಳೆದ ಮೂರು ತಿಂಗಳ ಕಠಿಣ ಪರಿಶ್ರಮದಿಂದ ನಮ್ಮ ರಾಜ್ಯದ ಹವ್ಯಕ ಸಂಘದ ಸಂಘಟನೆ ತನ್ನದೇ ಅಂತ ರೀತಿಯಲ್ಲಿ ವಿಜೃಂಭಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಿದೆ. ಸಮಾಜದ ಮುಂದೆ ಮಾತನಾಡುವಾಗ ಹಿಂಜರಿಕೆಯಾಗಲಿ ಅಥವಾ ಸಮಾಜದ ಮುಂದೆ ಮಾತನಾಡುವಾಗ ಯಾವುದೇ ಸಂಕೋಚವಾಗಲಿ ಇರಬಾರ್ದು. ಸಮಾಜ ತಪ್ಪನ್ನು ತಿದ್ಕೊಳ್ಬೇಕಂತ ಅವಶ್ಯಕತೆಯೂ ಇದೆ, ಸಮಾಜ ಮತ್ತೊಬ್ಬರಿಗೆ ದಾರಿ ಹೇಳ್ಕೊಡ್ಬೇಕಂತ ಅವಶ್ಯಕತೆಯೂ ಇದೆ. ನಾವೆಲ್ಲ ಸಂದರ್ಭದಲ್ಲಿ ಸಮಾಜವನ್ನು ಹೇಳ್ತೇವೆ, ಕೊಂಡಾಡ್ತೇವೆ, ಇವನು ನಮ್ಮ ಜಾತಿಯವನು, ನಮ್ಮ ಜಾತಿಯವನು, ನಮ್ಮ ಜಾತಿಯವನು. ಯಾವಾಗೆಲ್ಲ ಅವಶ್ಯಕತೆ ಇದೆ ಆಗೆಲ್ಲ ನಮ್ಮ ಜಾತಿಯವನು ಅಂತ ನಾವು ಹೇಳ್ಕೊಳ್ತೇವೆ. ಆದರೆ ಅನೇಕ ಸಂದರ್ಭದಲ್ಲಿ ಜಾತಿಯವರು ಹೇಳ್ಕೊಳ್ಳೋದಕ್ಕೆ ಅನುಮಾನ ಪಡ್ತಕ್ಕಂಥ ಸಮಾಜದ ಮುಂದಾಳನ್ನು ನೋಡ್ತೇವೆ. ಮತ್ತಷ್ಟು ಕೆಲವರು ಸಮಾಜದ ಹೆಸರಿನಲ್ಲಿ ತಮ್ಮ ಭವಿಷ್ಯವನ್ನು ರೂಪಣೆ ಮಾಡಿಕೊಳ್ತಾರೆ. ಸಮಾಜಕ್ಕೆ ಅವರಿಂದ ಕಾಂಟ್ರಿಬ್ಯೂಷನ್ ಏನೂ ಇಲ್ಲದೆ ಹೋದಂಥದ್ದನ್ನು ಗಮನಿಸ್ತೇವೆ. ಸಮಾಜದಿಂದ ಪಡೆದಿದ್ದನ್ನು ಉಳ್ಳವರು ಸಮಾಜಕ್ಕೆ ಕೊಡಬೇಕಾದಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳದೆ ಹೋದರೆ ಈ ಸಮಾಜ ಸಾಕಷ್ಟು ಎತ್ತರಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು ಹೇಳ್ತಕ್ಕಂಥ ಸಮಾಜ ನಮ್ಮದು. ನಮ್ಮ ಜಾತಿಯ ಬಗ್ಗೆ ನಮಗೆ ಸಾಕಷ್ಟು ಪ್ರೀತಿ ಇದೆ. ಆದರೆ ಯಾವ ಜಾತಿಗಳು ದ್ವೇಷ ಮಾಡ್ತಕ್ಕಂಥ ಪರಿಪಾಠ ನಮಗಿಲ್ಲ. ಎಲ್ಲ ಜಾತಿಯವನ್ನ ಜೊತೆ ತೆಗೆದುಕೊಂಡು ಹೋಗ್ತಕ್ಕಂಥ ಸತ್ಸಂಪ್ರದಾಯವನ್ನು ಬೆಳೆಸ್ಕೊಂಡಂಥ ಸಮಾಜ ನಮ್ಮದು. ಹಾಗಾಗಿ ನಮ್ಮನ್ನು ಬ್ರಾಹ್ಮಣ ಬಹುಜನ ಪ್ರಿಯ ಅಂತ ಹೇಳ್ತಾರೆ. ಅದನ್ನು ನಮ್ಮ ಅನೇಕ ಸಂಧ್ಯಾವೇ ಟೀಕೆ ಮಾಡ್ತಾ ಮಾಡ್ತಾ ಬ್ರಾಹ್ಮಣ ಭೋಜನ ಪ್ರಿಯ ಅನ್ನೋದಕ್ಕೆ ನಮ್ಮನ್ನು ತಂದಿಟ್ಟು. ಅದು ಇದ್ದಿರ್ತಕ್ಕಂಥದ್ದು ಬ್ರಾಹ್ಮಣ ಭೋಜನ ಪ್ರಿಯ ಅಲ್ಲ, ಬ್ರಾಹ್ಮಣೋ ಬಹುಜನ ಪ್ರಿಯ. ಎಲ್ಲ ಸಮಾಜವನ್ನು ಪ್ರೀತಿ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ಸಮಾಜ ವಿಶಾಲತೆ ಮನೋಭಾವನೆ ಸಮಾಜ ಇದ್ದರೆ ಅದು ಬ್ರಾಹ್ಮಣ ಸಮಾಜ ಮಾತ್ರ. ಅಂಥ ಸಮಾಜಕ್ಕೆ ಒಂದು ದಿಕ್ಸೂಚಿಯನ್ನು ಕೊಡಬೇಕಾದಂಥ ಅವಶ್ಯಕತೆ ಕಾಲಘಟ್ಟದಲ್ಲಿ ಇವತ್ತು ಹವ್ಯಕ ಸಮಾಜದ ಸಭೆಗೆ ನೋಡಿ, ಕೇವಲ ಹವ್ಯಕವನ್ನೇ ಕರೆದು ವೇದಿಕೆ ಮೇಲೆ ಕೊಡಿಸ್ತಿಲ್ಲ, ಎಲ್ಲ ಸಮಾಜಕ್ಕೆ ಮಾರ್ಗದರ್ಶನ ಕೊಡ್ತಕ್ಕಂಥ ರಾಮಕೃಷ್ಣ ಸಮಕಾಲೀನವಾಗಿರ್ತಕ್ಕಂಥ ವಿಶೇಷವಾಗಿ ಪಿ ಜಿ ಆರ್ ಸಿಂಧ್ಯಾ ಅವರು ಹೊರಟ್ಟಿಯನ್ನು ಕರೆದಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಭಾಳ ದೊಡ್ಡ ಕೆಲಸ ಅಂತೇಳಿ ನಾನು ಭಾವಿಸಿದ್ದೇನೆ. ದಿನೇಶ್ ಗುಂಡೂರಾವ್ ಅವರು ಅವ್ರ ತಂದೆಯವರು ಬ್ರಾಹ್ಮಣರು ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ ಅನೇಕ ಸಂದರ್ಭದಲ್ಲಿ ಅನೇಕ ಸಭೆಗಳಲ್ಲಿ ಅವರು ಬ್ರಾಹ್ಮಣ ಹೇಳಿಕೊಳ್ಳೋಕೆ ಹಿಂಜರಿತಕ್ಕಂಥ ಕೆಲಸ ಯಾವಾಗೂ ಮಾಡ್ತಿದ್ದಿಲ್ಲ. ಗಟ್ಟಿಯಾಗಿ ಹೇಳ್ತಿದ್ದು ತಾನೊಬ್ಬ ಬ್ರಾಹ್ಮಣ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದು. ಹೀಗೆ ನಮ್ಮ ಜಾತಿಗೆ ನಾವು ಜಾತಿಯವರು ಹೇಳ್ಕೊಳ್ಳೋದಕ್ಕೆ ಹಿಂಜರಿಕೆ ಮಾಡ್ಕೊಳ್ಬೇಕಂತ ಯಾವ ದುರ್ದಶೆಯೂ ನಮ್ಮ ಸಮಾಜಕ್ಕೆ ಬಂದಿಲ್ಲ, ಅಥವಾ ನಮ್ಮ ಸಮಾಜವನ್ನು ಅಷ್ಟು ಕೆಟ್ಟದ್ದಾಗಿ ಯೋಚನೆ ಮಾಡ್ತಕ್ಕಂಥ ಯಾವ ಸಮಾಜವೂ ಇಲ್ಲ. ಹಾಗಾಗಿ ನಾವು ಗಟ್ಟಿಯಾಗಿ ಹೆಮ್ಮೆಯಿಂದ ಹೇಳಬೇಕು, ನಾವು ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿದ್ದೇವೆ ಹೇಳ್ತಕ್ಕಂಥ ಗರ್ವ ಮಾತನ್ನು ಆಡ್ತಕ್ಕಂಥ ಪ್ರಯತ್ನಕ್ಕೆ ನಾವು ಬಂದಿರಬೇಕು. ಆಗ ಮಾತ್ರ ಸಮಾಜಕ್ಕೆ ನಾವು ಬ್ರಾಹ್ಮಣರು ಎಲ್ಲರ ನಡುವೆ ಇದ್ದೇವೆ. ನಾನು ಮೊದಲೇ ಹೇಳಿದೆ, ನಮ್ಮ ಸಮಾಜ ಎಲ್ಲ ಸಮಾಜಗಳನ್ನು ಜೊತೆ ತೆಗೆದುಕೊಂಡು ಹೋಗ್ತಕ್ಕಂಥ ಸಮಾಜ. ನಮ್ಮ ಸಮಾಜ ನಮ್ಮ ಸಮಾಜವನ್ನು ಮಾತ್ರ ಪ್ರೀತಿ ಮಾಡುತ್ತೆ ಅಂತಲ್ಲ, ಜೊತೆಗೆ ಎಲ್ಲ ಸಮಾಜಗಳನ್ನು ಗೌರವದಿಂದ ಪ್ರೀತಿಯಿಂದ ನೋಡ್ಕೊಂಡು ತೆಗೆದುಕೊಂಡು ಹೋಗ್ಬೇಕಂತ ಸಮಾಜ ಇದು. ಹಾಗಾಗಿ ಈ ಸಮಾಜದಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ, ಹುಟ್ಟಿ ಗೌರವದಿಂದ ಬದುಕಿದ್ದೇವೆ. ನಾವು ಮತ್ತೊಮ್ಮೆ ಬ್ರಾಹ್ಮಣರು ಹವ್ಯಕರು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೇವೆ. ಹಾಗಾಗಿ ಸಮಾಜದಲ್ಲಿ ಇವತ್ತು ಕಾಗೇರಿಯವರು ಆರು ಬಾರಿ ಶಾಸಕರಾಗಿ, ಇವತ್ತು ಲೋಕಸಭಾ ಸದಸ್ಯರಾಗಿ, ಸಭಾಧ್ಯಕ್ಷರಾಗಿ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮಾಜದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಹಿರಿಯರು. ಅನಂತಕುಮಾರ್ ಹೆಗಡೆಯವರು ಆರು ಬಾರಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಂಥವ್ರು. ನನಗೂ ನಿಮ್ಮೆಲ್ಲರ ಸಹಕಾರದಿಂದ ನಾಲ್ಕು ಬಾರಿ ಶಾಸಕನಾಗಿ ಕೆಲಸ ಮಾಡ್ತಕ್ಕಂಥ, ಸಚಿವನಾಗಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಹಾಗಾಗಿ ಸಮಾಜದ ಎಲ್ಲ ಆಗುಹೋಗುಗಳ ಜೊತೆಗೆ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನಮ್ಮನ್ನು ಕೂಡ ಒಂದು ಸಮರ್ಪಣಾ ಮನೋಭಾವನೆಯಿಂದ ನಡೆದುಕೊಂಡು ಹೋಗದೆ ಹೋದರೆ ಸಮಾಜ ನಮ್ಮನ್ನು ಯಾಕೆ ಗೌರವಿಸಬೇಕು ಅಂತಕ್ಕಂಥ ಪ್ರಶ್ನೆ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲ, ನಮ್ಮನ್ನು ಪ್ರಶ್ನೆ ಮಾಡುತ್ತೆ. ಹಾಗಾಗಿ ಹವ್ಯಕ ಸಮಾಜದ ಮೂರು ದಿವಸ ಈ ಕಾರ್ಯಕ್ರಮ ಅನೇಕ ಪ್ರತಿಭೆಗಳನ್ನು ಅನಾವರಣಗೊಳಿಸ್ತಕ್ಕಂಥದ್ದು, ಹವ್ಯಕ ಸಮಾಜದ ಅನೇಕ ಸಾಧಕರಿಗೆ ಗೌರವಿಸ್ತಕ್ಕಂಥದ್ದು, ಹವ್ಯಕ ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಿರ್ತಕ್ಕಂಥ ಸಾಧಕರನ್ನ ಸಮಾಜಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವು ಕಾರ್ಯಕ್ರಮದ ಶ್ರೀಧರ ಕಜೆಯವರು, ಗಿರಿಧರ ಕಜೆಯವರು ತಮ್ಮ ಮೂರು ದಿವಸ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದರಿಂದ ನಾನು ಒಂದು ಮಾತನ್ನು ಕೊನೆಯದಾಗಿ ಹೇಳಿ, ಹವ್ಯಕ ಸಮಾಜದ ಬಂಧುಗಳಿಗೆ ಈಗಾಗಲೇ ದಿನೇಶ್ ಗುಂಡೂರಾವ್ ಮಾತನ್ನು ಹೇಳಿದರು. ನಮ್ಮ ಸರ್ಕಾರದಲ್ಲಿ ಸಮಾಜಕ್ಕೆ ಏನೆಲ್ಲ ಕೆಲಸ ಆಗಬೇಕು ಗೌರವದಿಂದ ಕೇಳಿ, ಗೌರವದಿಂದ ಕೇಳಿ, ಸರ್ಕಾರ ನಿಮ್ಮ ಜೊತೆಗಿದೆ ಹೇಳ್ತಕ್ಕಂಥ ಮಾತನ್ನು ಹೇಳಿದರು. ಹಾಗಾಗಿ ದಿನೇಶ್ ಗುಂಡೂರಾವ್ ಅಭಿನಂದಿಸ್ತೇನೆ. ಹೀಗೆ ಎಲ್ಲ ಸಮಾಜಕ್ಕೂ ಸರ್ಕಾರದ ಸಹಾಯ ಸಹ ಮಾರ್ಗದರ್ಶನ ಬೇಕು. ಸರ್ಕಾರ ಯಾವೊಂದು ಸಮಾಜದ ಸರ್ಕಾರ ಅಲ್ಲ, ಸರ್ಕಾರ ಸರ್ವ ಸಮಾಜದ ಸರ್ಕಾರ. ಒಂದು ಕಡೆ ಒಂದು ಜಾತಿಯವರು ಭಾಳ ಇರ್ಬೋದು, ಒಂದು ಕಡೆ ಒಂದು ಜಾತಿಯವರು ಒಂದು ಪಕ್ಷದಲ್ಲಿ ಕೆಲವು ಕೆಲವೇ ಜನ ಇರ್ಬೋದು. ಹಲವು ಜನ ಇರತಕ್ಕಂಥ ಸಮಾಜಕ್ಕೂ ಗೌರವ ಇದೆ, ಕೆಲವು ಜನ ಇರತಕ್ಕಂಥ ಸಮಾಜಕ್ಕೂ ಗೌರವ ಇದೆ. ಸರ್ವ ಜನರನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದೇ ಒಂದು ಗೌರವದ ಸರ್ಕಾರದ ಕೆಲಸ ಇದು. ಹಾಗಾಗಿ ದಿನೇಶ್ ಗುಂಡೂರಾವ್ ಇವತ್ತು ನಮ್ಮ ಸರ್ಕಾರದಲ್ಲಿ ತಮಗೆ ಬೇಕಾದಂಥ ಸಹಾಯವನ್ನು ಮಾಡ್ತೀನಿ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸಮಾಜದಲ್ಲಿ ಹವ್ಯಕರಿಗೆ ಪಿ ಜಿ ಆರ್ ಸಿಂಧ್ಯಾದವರು ರಾಮಕೃಷ್ಣರ ಜೊತೆ ಸಾಕಷ್ಟು ವರ್ಷ ಒಡನಾಡಿದವರು. ಹವ್ಯಕರಿಗೆ ನಮ್ಮೆಲ್ಲಕ್ಕಿಂತ ನಮ್ಮ ತಿಂಡಿ ತಿನಿಸುಗಳಿಗೆ ಒಂದು ವಿಶೇಷತೆ ಇದೆ. ನಾವು ಮಾಡೋ ತಿಂಡಿ ತಿನಿಸನ್ನು ಈ ವಿಶ್ವದಲ್ಲಿ ಮತ್ತೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇದೊಂದು ವಿಶೇಷವಾದಂಥ ನಮ್ಮ ಹೆಣ್ಣು ಮಕ್ಕಳು ಮಾಡ್ತಕ್ಕಂಥ ತಿಂಡಿ ತಿನಿಸು. ಒಂದು ಮಾವಿನಕಾಯಿಯಲ್ಲಿ ಬೇಕಾದಂಥ ನೂರಾರು ತರಗತಿಯ ಪದಾರ್ಥಗಳನ್ನು ಮಾಡ್ತಕ್ಕಂಥ ಸಾಹಸ ಅಥವಾ ಹವ್ಯಾಸ ಇದ್ದದ್ದಿದ್ದರೆ ಅದು ಹವ್ಯಕ ಸಮಾಜದ ಹೆಣ್ಣು ಮಕ್ಕಳಿಗೆ ಮಾತ್ರ ಸಾಧ್ಯ. ಅಂಥ ಸಮಾಜ ಈ ಬುದ್ಧಿವಂತಿಕೆ ಹೆಚ್ಚು ಆಗೋದಕ್ಕೆ, ಬುದ್ಧಿವಂತಿಕೆ ಹೆಚ್ಚಿರೋದಕ್ಕೆ ಇಂಥ ಅನೇಕ ಮಾವಿನಕಾಯಿಯ ಪದಾರ್ಥಗಳು ಹವ್ಯಕರಿಗೆ ಸಾಕ್ಷಿಯಾಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಹವ್ಯಕರ ಈ ನಡಿಗೆ, ಉಡುಗೆ ಮತ್ತು ತಿನಿಸು ಇವೆಲ್ಲವೂ ನಮ್ಮ ತಿನಿಸಿನ ಮೇಲೆ ನಾವೊಬ್ಬ ಹವ್ಯಕ ಅಂತೇಳಿ ಗುರುತಿಸುವಷ್ಟು ಮಟ್ಟಿಗೆ ಹವ್ಯಕರು ತಮ್ಮ ವಿಶೇಷತೆಯನ್ನು ಕಾದುಕೊಂಡು ಬಂದಿದ್ದಾರೆ. ಇವತ್ತು ವಿಶ್ವದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಜನಸಂಖ್ಯೆ ಕಡಿಮೆ ಇದ್ದು ಇಡೀ ವಿಶ್ವದ ಹತ್ತಾರು ರಾಷ್ಟ್ರಗಳಲ್ಲಿ ಹವ್ಯಕರು ತಮ್ಮ ಪ್ರಭಾವವನ್ನು, ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದ್ದಾರೆ. ಇವತ್ತು ಎಷ್ಟೋ ಜನ ಇಲ್ಲಿ ಬಂದಿರ್ಬೋದು ಬೇರೆ ಬೇರೆ ದೇಶಗಳಿಂದ. ಅವರೆಲ್ಲರಿಗೂ ನಾನು ಮಾತನ್ನು ಹೇಳ್ತೇನೆ, ಈ ಎಲ್ಲಾದರೂ ಹೊಡೆಯಿರಿ, ಎಂಥ ಉದ್ಯೋಗಿಯಾದರೂ ಆಗಲಿ, ಎಷ್ಟು ದೊಡ್ಡವರಾದರೂ ಆಗಲಿ, ನಿಮ್ಮತನ, ಹವ್ಯಕತನ ಮತ್ತು ಹವ್ಯಕರ ಜಾತಿಗೆ ತಕ್ಕಂಥ ಸಂಸ್ಕಾರವನ್ನು ಮರಿತಕ್ಕಂಥ ಕೆಲಸ ಮಾಡಬೇಡಿ. ಹವ್ಯಕರ ಶಕ್ತಿ ಅದನ್ನು ವಿಶ್ವಶಕ್ತಿಯಾಗಿ ಹೊರಹೊಮ್ಮುವಷ್ಟು ಮಟ್ಟಿಗೆ ಕೆಲಸ ಮಾಡಿ ಹೇಳುವಂಥ ಮಾತನ್ನು ಹೇಳ್ತೀನಿ. ನಮ್ಮ ತಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.